ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. Yes, ಸುಮಾರು ದಿನ ಆಯಿತು ವ್ಲಾಗ್ಸ್ ಹಾಕ್ತಾ ಇಲ್ಲ. ಸುಮಾರು ಜನ ಕೇಳಿದ್ರಿ ಏನು ಸುದ್ದಿ ಇಲ್ಲ, ಎಂಥ ಕತೆ ಅಂತ. ಎಸ್, ಅಫ್ಕೋರ್ಸ್ ಬ್ಯುಸಿ ಇದ್ದೆ. ನಾನು ನಮ್ಮ ಅಮ್ಮನ ಮನೆಗೆ ಸಹ ಬಂದಿದ್ದೀನಿ. ಆಲ್ಮೋಸ್ಟ್ 15 ಡೇಸ್ ಆಗ್ತಾ ಬಂತು. ಇಲ್ಲಿ ಸುಮಾರು ಫಂಕ್ಷನ್ಸು, ಪೂಜೆ, ಅದು ಇದು ಎಲ್ಲ ಇತ್ತು. ಅದಕ್ಕೂ ಮುಂಚೆ ಯಾರ್ಯಾರು ನನ್ನ ಚಾನಲ್ ನೋಡ್ತಾ ಇದ್ದೀರಾ, ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ನನ್ನ ವೀಡಿಯೋಸ್ನ ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಆ್ಯಂಡ್ ವಿತ್ ಸಜೆಷನ್ಸ್ ಏನೇ ಇದ್ದರೂ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಆ್ಯಂಡ್ ಎಸ್, ಹಿಂದೆ ನಮ್ಮ ಮನೇಲಿ ಏನಪ್ಪ ಅಂದರೆ ನಮ್ಮ ದೇವ್ರದ್ದು, ಸಾರಿ, ದೈವದ್ದು ಏನು ಎಲ್ಲ ವಿಸರ್ಜನೆ ಮಾಡಿದ್ರು. ಹೊಸದಾಗಿ ಕಟ್ಟಬೇಕು ಮಣೆ ಮಂಚ ಆ್ಯಂಡ್ ಸುಮಾರೆಲ್ಲ ಪ್ರೊಸೀಜರ್ ಇತ್ತು. ಅದಕ್ಕೋಸ್ಕರ ದೈವನ ವಿಸರ್ಜನೆ ಮಾಡಿ ಇಟ್ಟಿದ್ರು. ಆಲ್ಮೋಸ್ಟು 148 ಡೇಸ್ ಆಗ್ತಾ ಬಂತು. ಸೊ ಇದು ನಾವು ಅದಕ್ಕೆ ಹೊಸದಾಗಿ ಮಾಡಿಸಿರೋ ಮಣೆ ಮಂಚ, ನಮ್ಮ ಫ್ಯಾಮಿಲಿಯಲ್ಲೇ ಒಬ್ಬರು ಮಾಡಿಸಿರೋದು ಇದನ್ನು. ಆ್ಯಂಡ್ ಇದ್ರದ್ದು ಪ್ರತಿಷ್ಠಾಪನೆ ಎಲ್ಲ ಇದೆ. ಹಾಗಲಿಕ್ಕೆ ಹೋಗಿ ಇದನ್ನು ಸೌತ್ ಕೇಂದ್ರ ಸೈಡು ಮಾಡಿಸಿದ್ರು. ಅದನ್ನು ಇವತ್ತು ತೊಗೊಂಡು ಬಂದರು. ಪೂಜೆ ಎಲ್ಲ ಮಾಡಿ ಅದಕ್ಕೆ ಅರ್ಧ ಕಳೆನ ತುಂಬಿಸಿನೇ ಕೊಟ್ಟು ಕಳಿಸಿದ್ದಾರೆ. ನೋಡ್ಬೋದು ಎಷ್ಟು ಚೆನ್ನಾಗಿದೆ ಅಂದರೆ ಎಷ್ಟು ನೀಟಾಗಿ ಡಿಸೈನ್ ಮಾಡಿ ಕಳಿಸಿದ್ದಾರೆ. ಆ್ಯಂಡ್ ಸೊ ಇದು ಹಿಂದಿನ ದಿನವೇ ಬಂತು. ಅದಾದಮೇಲೆ ಮಾರ್ನಿಂಗ್ ಆಯಿತು. ಇದು ನಂದು ನೆಕ್ಸ್ಟ್ ಡೇದು vlog. Almost 2, 3, not 4 days vlog continue ಮಾಡ್ತಾಯಿದ್ದೀನಿ. ಆ್ಯಂಡ್ ಇದು ಪಾರ್ಟ್ 1, because ಎಲ್ಲದು ಒಂದೇ ವಿಡಿಯೋದಲ್ಲಿ ಹಾಕಿಬಿಟ್ರೆ ಲ್ಯಾಗ್ ಆಗುತ್ತೆ ಅನ್ನೋ ರೀಸನ್ಗೆ ಎರಡು ಪಾರ್ಟ್ ಮಾಡಿದ್ದೀನಿ. ಆ್ಯಂಡ್ ಇವರು ನಮ್ಮೂರು ಮನೆ ಹುಡುಗರು, ಹಾಗೆ ಏನೋ ಕಾಲು ಎಳೆಯೋಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ವಿ. ಸೊ ನಾನು ಇಲ್ಲಿ ದೇವ್ರದ್ದು ಗಂಟೆ ಏನು ಪೂಜೆ ಸಾಮಾನಿದೆ ಅದನ್ನೆಲ್ಲ ತೊಳಿತಾ ಇದ್ವಿ ನಾನು ಮತ್ತು ಅಮ್ಮು. ಬಟ್ ಎಷ್ಟು ಇದಾಗಿತ್ತು ಅಂದರೆ ಅದನ್ನು ತಂದಾಗಿಂದ ತೊಳೆದೇ ಇರಲಿಲ್ಲ ದೇವ್ರದ್ದು ಗಂಟೆ. ಇದೇನು ಪೂಜೆ ಮಾಡಬೇಕಾದ್ರೆ ಆ್ಯಂಡ್ ಏನು ದೇವ್ರದ್ದು ಕೆಲಸ, ದೇವಸ್ಥಾನದ ಕೆಲಸ ಮಾಡಬೇಕಾದ್ರೆ ಅದನ್ನೆಲ್ಲ ತೆಗೆದಿಟ್ಟಿದ್ರು. ಸೊ ಇವಾಗ ಅದನ್ನು ತೊಳೆದು ಎಲ್ಲ ರೆಡಿ ಮಾಡ್ತಾ ಇದ್ದೀವಿ. ಅದಾದಮೇಲೆ ಈವ್ನಿಂಗ್ ಆಗೋಷ್ಟು ಬಂದಿತ್ತು ಟೈಮು. ಸೊ ಪೂಜೆಗೆ ಏನೇನು ಬೇಕು ಎಲ್ಲ ತಯಾರಿನೂ ಮಾಡಿಕೊಂಡು ನಾವು ದೇವಸ್ಥಾನದ ಎದುರುಗಡೆ ರಂಗೋಲಿ ಹಾಕ್ತಾ ಇದ್ದೀವಿ, ನಾನು ಆ್ಯಂಡ್ ನಮ್ಮ ಮಾವನ ಮಗಳು. ಸೊ ನೋಡ್ಬೋದು ನಮ್ಮದು ಫಸ್ಟ್ ದೇವಸ್ಥಾನ ಹೇಗಿತ್ತು ಅನ್ನೋದನ್ನು ನಿಮಗೆ ವಿಡಿಯೋದಲ್ಲಿ ತೋರಿಸಿದ್ದೆ. ಆ್ಯಂಡ್ ಇದು ಹೊಸದಾಗಿ ಏನು ಸ್ವಲ್ಪ ಆಲ್ಟ್ರೇಷನ್ ಆಗಿದೆ. ಆ್ಯಂಡ್ ಪೇಂಟಿಂಗು ಆ್ಯಂಡ್ ಕಾಂಪೌಂಡು ಆ್ಯಂಡ್ ಎದುರುಗಡೆ ಸಿಮೆಂಟ್ ಎಲ್ಲ ಹಾಕಿ ಆ್ಯಂಡ್ ಲುಕ್ಸ್ ಡಿಫ್ರೆಂಟ್ ಆಗಿದೆ. ಇದು ನಮ್ಮ ಹೊಸ ರೀತಿಯಲ್ಲಿ ಕಾಣಿಸ್ತಾ ಇದೆ ನಮ್ಮ ದೈವಸ್ಥಾನ. ಸೊ ಫಸ್ಟಿಗೇನು ಇದ್ರ ಆಪೋಸಿಟಲ್ಲೇ ಇತ್ತು, ಅದನ್ನು ತೆಗೆದು ಅದಾದಮೇಲೆ ಈ ಸೈಡಿಗೆ ಮಾಡಿದ್ರು. ಆ್ಯಂಡ್ ಇಲ್ಲೂ ಸಹ ಏನು ನಮ್ಮ ವರ್ತೆ ಪಂಜುರ್ಲಿ ಕಲ್ಕುಟ್ಕ ದೇವ್ರನ್ನ ನಂಬಿದ್ವಲ್ವ, ಅದು ಏನೋ ಸ್ವಲ್ಪ ಸರಿ ಇಲ್ಲ, ಏರುಪೇರಾಗಿದೆ ಅನ್ನೋ ರೀಸನ್ನಿಗೆ ಅದನ್ನು ಮತ್ತೆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅನ್ನೋ ರೀಸನ್ನಿಗೆ ಅದನ್ನು ಎಲ್ಲ ವಿಸರ್ಜನೆ ಮಾಡಿ ತುಂಬು ಕಾಯಲ್ಲಿ ವಿಸರ್ಜನೆ ಮಾಡಿ ಇಟ್ಟಿದ್ರು. ಸೊ ಆಲ್ಮೋಸ್ಟ್ 48 ಡೇಸ್ ಟೈಮ್ ಕೊಟ್ಟಿದ್ದರು ದೈವ ದರ್ಶನದಲ್ಲಿ, ಅದು ಮುಗ್ದಿದೆ. ಹಾಗಲಿಕ್ಕೋಗಿ ಇದು 23rd and 24th ಈ ವಿಡಿಯೋ ಮಾಡ್ತಾ ಇರೋದು. ಆ್ಯಂಡ್ ಇದು 23rd ಈವ್ನಿಂಗ್ದು ವಿಡಿಯೋ.
ಆಲ್ಮೋಸ್ಟ್ 6:30 ಹಾಗೆ ಪೂಜೆ ಶುರುವಾಗತ್ತೆ ಅಂತ ಅಂದಿದ್ರು ಭಟ್ರು. ಬಟ್ ಭಟ್ರು ಬರಬೇಕಾದ್ರೇ ಆಲ್ಮೋಸ್ಟ್ 8 ಓ ಕ್ಲಾಕ್ ಆಗಿತ್ತು, ತುಂಬ ಲೇಟ್ ಆಗಿಬಿಟ್ಟಿತ್ತು. ಸೊ ಭಟ್ರು ಬಂದು ಅವರವರ ತಯಾರಿನ ಮಾಡ್ಕೊಳ್ಲಿಕ್ಕೆ ಶುರು ಮಾಡಿದ್ರು. ನಾವು ಒಂದು ರಂಗೋಲಿ ಹಾಕೋಕ್ಕೆ ಗೂಗಲಲ್ಲೆಲ್ಲ ಸರ್ಚ್ ಮಾಡಿ ಅದು ಇದು ಅದು ಇದು ಅಂತ ಎಷ್ಟೊಂದು ಸೆಲೆಕ್ಷನ್ ಮಾಡಿ ಫೈನಲೈಸ್ ಮಾಡಿಕೊಂಡು ಒಂದು ರಂಗೋಲಿನ ಹಾಕಿದ್ವಿ. ಬಟ್ ನೋಡಿ, ಆ ಭಟ್ರು ಎಷ್ಟು ಸಖತ್ತಾಗಿ ಹಾಕ್ತಾ ಇದ್ದಾರೆ. ನನಗಂತೂ ತುಂಬ ಖುಷಿ ಆಯಿತು. And it's not easy, pen or ಪೇಪರಲ್ಲಿ ಹೇಗೋ ಬರೆದು ಬಿಡ್ಬೋದು, ಬಟ್ ರಂಗೋಲಿಲಿ ಆ್ಯಕ್ಚುಲಿ ಅದು ವಾಸ್ತು ಪುರುಷ. ಓಕೆ, ರಂಗೋಲಿಲಿ ವಾಸ್ತು ಪುರುಷನ ಎಷ್ಟು ನೀಟಾಗಿ ವಿತ್ 3D ಎಫೆಕ್ಟಲ್ಲಿ shading, border, perfect colours, jewels perfect colour, ಫೇಸಿಗೆ and ಕ್ಲೋತ್ಸಿಗೆ ಎಲ್ಲದಕ್ಕೂ ಎಂಥ ಪರ್ಫೆಕ್ಟ್ ಕಲರ್ನ ಮ್ಯಾಚ್ ಮಾಡಿ ಎಷ್ಟು ಚೆನ್ನಾಗಿ ಬಿಡಿಸಿದ್ರು ಅಂದರೆ ಸೀರಿಯಸ್ಲಿ ತುಂಬ ಖುಷಿ ಆಯಿತು ಅದು ನೋಡಿ. ಸೊ ಅದಾದಮೇಲೆ ಪೂಜೆಗೆ ತಯಾರಿ ಮಾಡೋಕ್ಕೆ ದೀಪನೂ ಎಲ್ಲ ಹಚ್ಚಿ ಪೂಜೆ ತಯಾರಿನ ಮಾಡಿಕೊಂಡ್ರು. ಆಲ್ಮೋಸ್ಟ್ 8:30 9 ಆಗಿತ್ತು ಬಂದು ಇವರೆಲ್ಲ ರೆಡಿ ಮಾಡಿಕೊಂಡು ಮಾಡಬೇಕಾದ್ರೆ. ಹೊಟ್ಟೆ ಅಂತೂ ತುಂಬ ಹಸಿತಾಯಿತು. ಆ್ಯಂಡ್ ಈ ಸತಿ ಏನಪ್ಪ ಅಂದರೆ ಮನೆಯಲ್ಲೇ ಅಡುಗೆ ಮಾಡಿಸಿರ್ಲಿಲ್ಲ, ನಾವು ಕೇಟ್ರಿಂಗಿಗೆ ಹೇಳಿಬಿಟ್ಟಿದ್ವಿ. ಯಾಕಂದರೆ ಮನೇಲಿ ಮಾಡಿಸಿದ್ರೆ ಕಿರಿಕಿರಿ ಅದು ಇದು ಮತ್ತು ಅದ್ರದ್ದೇ ಟೈಮ್ ತಗೊಳತ್ತೆ ಪ್ರತಿಯೊಂದು ಅನ್ನೋ ರೀಸನ್ನಿಗೆ ಕೇಟ್ರಿಂಗಿಗೆ ಹೇಳಿಬಿಟ್ಟಿದ್ವಿ. ಏನು ಮಾಮೂಲಿ ನಮ್ಮ ಅಡುಗೆ ಭಟ್ರು ರಾಜೇಶ್ ಅಣ್ಣ ಫ್ಯಾಮಿಲಿ ಕುಕ್ ಆಗಿಬಿಟ್ಟಿದ್ದಾನೆ. ಸೊ ಅವನೇ ಪ್ರತಿಯೊಂದು ಫಂಕ್ಷನ್ನಿಗೂ ಫಿಕ್ಸು. ಸೊ ಅವನೇ ಅಡುಗೆನೂ ಸಹ ಎಲ್ಲ ರೆಡಿ ಮಾಡಿ ತೊಗೊಂಡು ಬಂದಾಗಿತ್ತು 9 ಓ ಕ್ಲಾಕ್ ಟೈಮಲ್ಲೇ. ಸೊ ಎಲ್ಲ ಪೂಜೆ ತಯಾರಿ ಆದಮೇಲೆ ಹೋಮನೂ ಶುರುವಾಯಿತು. ಏನು ದೈವದ ದೇವಸ್ಥಾನದ ಒಳಗಡೆ ಎಲ್ಲ ಹೋಗಿದ್ದರು, ಪುನಃ ಕೆಲಸ ಎಲ್ಲ ಆಗಿತ್ತು. ಹಾಗಾಗ್ಲಿಕ್ಕೆ ಹೋಗಿ ಪುಣ್ಯನೂ ಮಾಡಿದರು, ದೇವಸ್ಥಾನದ ಪುಣ್ಯ ಮಾಡಿ ಗಣಹೋಮ ಎಲ್ಲ ಮಾಡಿ ಪೂಜೆನ ಕಂಟಿನ್ಯೂ ಮಾಡಿದ್ರು. ಸೊ ನಮ್ಮ ಪಪ್ಪ ಅಮ್ಮನೇ ಪೂಜೆಗೆ ಕುತ್ಕೊಂಡಿದ್ರು. ಯಾರು ಕುತ್ಕೊಳ್ಳಿ ಅಂದಿದ್ರು, ಫ್ಯಾಮಿಲಿಯವ್ರು ಯಾರು ಬೇಕಾದ್ರೂ ಕೂರ್ಬೋದಿತ್ತು. ಬಟ್ ಮನೆಯವರೇ ಆಗಿರೋದ್ರಿಂದ ಅಮ್ಮ ಪಪ್ಪ ಪೂಜೆಗೆ ಕುತ್ಕೊಂಡ್ರು. ಸೊ ಫ್ಯಾಮಿಲಿ ಮೆಂಬರ್ಸ್ ಎಲ್ಲ ಇವರು, ಕಂಪ್ಲೀಟ್ ಫ್ಯಾಮಿಲಿ ಮೆಂಬರ್ಸು ಬಂದಿರಲಿಲ್ಲ. ಎಲ್ಲರೂ ಬಂದರೆ ಬರೀ ಫ್ಯಾಮಿಲಿ ಮೆಂಬರ್ಸೇ 100 to 150 members ಆಗಿಬಿಡ್ತೀವಿ. ಬಟ್ ಎಲ್ಲರೂ ಬಂದಿರಲಿಲ್ಲ, it's their opinion. But ಯಾವತ್ತಿದ್ರೂ ದೈವದ ಪೂಜೆಗಾಗಿರ್ಬೋದು, ಅದರದ್ದು ಕಾರ್ಯಕ್ಕಾಗಿರ್ಬೋದು, ಪ್ರತಿಯೊಬ್ಬರು ಬರಲೇಬೇಕು. ನಮ್ಮ ಆಚಾರ ಏನಿದೆ ಬಂಟರು, ಸೊ ನಾವು ಬರೋದು ಬಂಟ್ರ ಅಂಡರಲ್ಲಿ ಏನು ಶೆಟ್ಟೀಸು ಬರುತ್ತಲ್ವ, ಸೊ ಅವ್ರದ್ದು ಏನು ಹಳಿ ಸಂತಾನ. ಸೊ ಗಂಡು ಮಕ್ಳಿಗಿಂತ ನಮಗೆ ದೈವದ್ದು ಹೆಣ್ಣು ಮಕ್ಕಳಿಗೆ ಜಾಸ್ತಿ. ಸೊ ಏನು ಎಲ್ಲದರಲ್ಲೂ ಮದುವೆಯಾಗಿ ಹೆಣ್ಮಕ್ಳು ಗಂಡನ ಮನೆಗೆ ಹೋದರೆ, ನಮ್ಮದ್ರಲ್ಲಿ ಹಾಗಲ್ಲ, ಗಂಡು ಮಕ್ಕಳೇ ಹೆಂಡತಿ ಮನೆಗೆ ಬರೋದು. ಬಟ್ ಅದು ಇರೋದು ರೂಲ್ಸು, ಹಾಗಂತ ಯಾರೂ ಹಾಗೆ ಬರೋಲ್ಲ. ಎಷ್ಟೇ ಆದರೂ ಹೆಣ್ಣೆ ಮದುವೆಯಾಗಿ ಗಂಡನ ಮನೆಗೆ ಹೋಗಬೇಕು, ಅದೇ ಚಂದ.
ಸೊ ಹಾಗಾಲಿಕ್ಕೆ ಹೋಗಿ ಹೆಣ್ಮಕ್ಳು ಏನಿದ್ದಾರೆ ಅವರಿಗೆ ದೈವದ್ದು ಹೆಚ್ಚು ಬರೋದು. ಸೊ ಗಂಡು ಮಕ್ಕಳಿಗೆ ಹೆಂಡತಿ ಮನೆದು ಜಾಸ್ತಿ ಬರುತ್ತೆ ಆ್ಯಂಡ್ ಹೆಣ್ಣು ಮಕ್ಕಳಿನ ಮಕ್ಕಳಿಗೂ ಸಹ ತಾಯಿ ಮನೆಯದೇ ಬರೋದು. ಹಾಗಾಲಿಕ್ಕೆ ಹೋಗಿ ಹೆಣ್ಮಕ್ಳಿಗೆ ತುಂಬ ಪ್ರಿಫರೆನ್ಸ್ ಸಿಗತ್ತೆ ಆ್ಯಂಡ್ ಹೆಣ್ಮಕ್ಳೇ ಸ್ವಲ್ಪ ಹೆಚ್ಚಾಗಿ ನೋಡ್ಕೊಳ್ಬೇಕು ಆಗಿರುತ್ತೆ. ಹಾಗಾಲಿಕ್ಕೆ ಹೋಗಿ ದೈವದ ಏನಿದೆ ಅದನ್ನು ಪೂಜೆ ಆಗಿರ್ಬೋದು, ದೈವದ ಕಾರ್ಯ ಆಗಿರ್ಬೋದು, ದೇವರ ಹರಕೆ ಆಗಿರ್ಬೋದು, ಇವನ್ನೆಲ್ಲ ಮಾಡದೇ ಇರಬಾರ್ದು. ಸೊ ಏನಿದೆ ನಮ್ಮ ಕ್ಯಾಸ್ಟಲ್ಲಿ ಆಗಿರ್ಬೋದು, ಆರ್ ಸೌತ್ ಕೆನರಾ ಸೈಡು, ಆರ್ ಕೆಲವು ಕ್ಯಾಸ್ಟಲ್ಲೆಲ್ಲ ಇದೆ, ದೈವನ ತುಂಬ ನಂಬೋರು ಇರ್ತಾರೆ. ಅದರದ್ದು ಯಾವುದನ್ನು ಮಿಸ್ ಮಾಡ್ಕೋಬಾರ್ದು ಪೂಜೆದು ಎಲ್ಲ ಅಂತ ಹೇಳ್ತಾ ಇದ್ದೀನಿ ಅಷ್ಟೇ. ತುಂಬ ಲ್ಯಾಗ್ ಆಗಿ ಹೋಗ್ಬಿಡ್ತು ಡೈಲಾಗು. ಸೊ ಇಷ್ಟೇ ವಿಚಾರ, ಸಣ್ಣ ಪಾಯಿಂಟು, ಸ್ವಲ್ಪ ಎಳೆದು ಹೇಳ್ಬಿಟ್ಟೆ ಅನಿಸುತ್ತೆ. ಓಕೆ, ಸಾರಿ. ಸೊ ಪೂಜೆ ಎಲ್ಲ ಆಗಿ ಮಣೆ ಮಂಚನೆಲ್ಲ ತಂದು ದೈವದ ಹೊರಗಡೆ, ದೈವಸ್ಥಾನದ ಹೊರಗಡೆ ಅದನ್ನು ಇಟ್ಟು ಎಲ್ಲ ರೆಡಿ ಮಾಡಿದ್ರು. ಸೊ ನಮಗಂತೂ ಜೋರು ಹೊಟ್ಟೆ ಹಸುತ್ತಾ ಇತ್ತು. ಆ್ಯಕ್ಚುಲಿ ನಮಗೆ ಗೊತ್ತೇ ಇಲ್ಲ. ಅಲ್ಲಿ ಪೂಜೆ ಎಲ್ಲ ಆಗಿ ಬಲಿ ಕೊಡೋವರೆಗೂ, ಬಲಿ ಮೀನ್ಸು ಚರು ಅಂತೆಲ್ಲ ಮಾಡ್ತಾರೆ, ಕೆಲವ್ರಿಗೆ ಗೊತ್ತಿರ್ಬೋದು. ಅದನ್ನು ಮಾಡಿ ಅದನ್ನೆಲ್ಲ ಬಳಸೋವರೆಗೂ ಊಟ ಮಾಡೋಂಗಿಲ್ಲ ಅಂದಿದ್ರಂತೆ. ಬಟ್ ನಮಗೆ ಗೊತ್ತೇ ಇಲ್ಲ, ನಾವೆಲ್ಲ ಹೋಗಿ ಊಟ ಮಾಡಿಬಿಡ್ತೀವಿ. ಏನು ಅಮ್ಮ ಪಪ್ಪ ಒಂದೆರಡು ದೊಡ್ಡಮ್ಮನವರು, ಅಣ್ಣ ಅತ್ತಿಗೆ ಇವರೆಲ್ಲ ಮಾಡಿರಲಿಲ್ಲ ಅಷ್ಟೇ, ನಾವಂತೂ ಫುಲ್ಲು ತಿಂದ್ಬಿಟ್ಟಿದ್ದೀವಿ. ಆ್ಯಂಡ್ ಇವನು ನನ್ನ ಅಕ್ಕನ ಮಗ, ಹಾಗೆ ಸುಮ್ಮನೆ ರೇಗಿಸ್ತಾ ಇದ್ವಿ, ಏನೋ ವೀಡಿಯೋ ಮಾಡಿಕೊಂಡು ಹೇಳ್ತಾ ಇದ್ರು, ನಮ್ಮಿಬ್ರು ನೋಡಿದ್ರೆ ವೀಡಿಯೋ ಫುಲ್ ವೈರಲ್ ಆಗುತ್ತೆ, ಲೈಕ್ಸ್ ಬರುತ್ತೆ ಅಂತ. ಅದಕ್ಕೆ ಸೊ ಹಾಗೆ ಝೂಮ್ ಮಾಡಿ ಹಾಕ್ತಾ ಇದ್ದೆ ಅಷ್ಟೇ. ಎಲ್ಲ ಆದಮೇಲೆ ನಮ್ಮದು ಊಟ ಆಗಿತ್ತು. ನೆಕ್ಸ್ಟ್ ಅಮ್ಮನವರೆಲ್ಲ ಊಟ ಮಾಡಿ ಹಾಗೆ ಸ್ವಲ್ಪ ಹೊತ್ತು ಮಾತಾಡಿಕೊಂಡು ಟೈಮ್ ಪಾಸ್ ಆಯಿತು. ಸೊ ಇದಿಷ್ಟು ಆದಮೇಲೆ ನೆಕ್ಸ್ಟು 24thದು ಮಾರ್ನಿಂಗು. ಇವತ್ತೇನಪ್ಪ ಅಂದರೆ ದೈವ ಪ್ರತಿಷ್ಠಾಪನೆ, ಅಗೇನ್ ಹೋಮ, ಪೂಜೆ, ಎಕ್ಸೆಟ್ರಾ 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 ಎಲ್ಲ ಕಂಟಿನ್ಯೂ. ಸೊ ಇವತ್ತು ಅಷ್ಟೇ ಭಟ್ರು 8 ಗಂಟೆಗೆ ಬರ್ತೀವಂತ ಅಂದಿದ್ರು. ಆಲ್ಮೋಸ್ಟ್ 8:30 9 o'clock ಆಗಿತ್ತು ಬರ್ತಾ. ನಾವು ಮಾರ್ನಿಂಗ್ ಎಲ್ಲ ತಿಂಡಿನು ರಾಜೇಶ್ ಅಣ್ಣಂಗೆ ಹೇಳಿದ್ವಿ ಕ್ಯಾಟ್ರಿಂಗಿಗೆ, ಅವನು ಚಿತ್ರಾನ್ನ ಆ್ಯಂಡ್ ಏನು ಉಪ್ಪಿನಕಾಯಿ ಚಟ್ನಿ ಎಲ್ಲ ಮಾಡ್ಕೊಬಂದಿದ್ದ. ಸೊ ಚೆನ್ನಾಗಿತ್ತು. ಎಲ್ಲ ಆದಮೇಲೆ ಪೂಜೆಗೂ ರೆಡಿ ಆಯಿತು. ನಾವು ಪೂಜೆಗೆ ರೆಡಿಯಾಗಿ ಬಂದ್ಬಿಟ್ವಿ. ಚೆನ್ನಾಗಿತ್ತು ಪೂಜೆ ಮಾತ್ರ, ಏನೋ ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಯಾಕಂದರೆ ಫಸ್ಟಿಗೆ ದೈವದ ಪ್ರತಿಷ್ಠಾಪನೆ ಎಲ್ಲ ಆದಾಗ ನಾವಿನ್ನು ಸಣ್ಣವರಿದ್ವಿ, ನಮಗೆ ಅದ್ರದ್ದು ಯಾವುದಾದ್ರು ನೆನಪೇ ಇಲ್ಲ. ಜಸ್ಟ್ ಏನು ನೆನಪಿದೆ ಅಂದರೆ ದೈವಸ್ಥಾನ ಈ ಕಡೆ ಇತ್ತು, ನೆಕ್ಸ್ಟ್ ತೆಗೆದು ಆಪೋಸಿಟಲ್ಲಿ ಮಾಡಿದ್ದಾರೆ ಅನ್ನೋದಷ್ಟೇ ನೆನಪಿತ್ತು. ಬಿಟ್ಟರೆ ಪ್ರೊಸೀಜರ್ ಹೇಗಿತ್ತು, ಏನೇನು ಮಾಡಿದ್ರು ಅನ್ನೋದು ಯಾವುದೂ ನೆನಪಿರಲಿಲ್ಲ. ಬಟ್ ಈ ಸತಿ ಮಾತ್ರ ಪ್ರತಿಯೊಂದೂ ನೋಡಿದ್ದೀವಿ. ಬಟ್ ಸುಮಾರೊಂದನ್ನು ನಾನೇ ಮಿಸ್ ಮಾಡಿಕೊಂಡೆ, ನೈಟ್ ಆಗಿರ್ಬೋದು, ನೆಕ್ಸ್ಟ್ ಡೇ ಆಗಿರ್ಬೋದು. Because ನನಗೆ ನನ್ನ ಮಗಳನ್ನ ಮಲಗಿಸೋದಾಗಿರ್ಬೋದು, ತಿನ್ನಿಸೋ ಟೈಮು ಆ್ಯಂಡ್ ಒಳಗಡೆ ಮಲಗಿಸೋದ್ರಿಂದ ಪದೇ ಪದೇ ಹೋಗಿ ನೋಡಿಕೊಂಡು ಬರೋದು ಎಲ್ಲ ಪ್ರತಿಯೊಂದು ಇತ್ತು. ಆ್ಯಂಡ್ ಕೆಲವು ಮನೆಯಲ್ಲಿ ಗೋಪೂಜೆ ಅವೆಲ್ಲ ದೇವಸ್ಥಾನದಲ್ಲಿ ಮಾಡಿದ್ದಾರೆ. ಅವೆಲ್ಲ ನೋಡೋಕ್ಕೆ ನನಗೆ ಚಾನ್ಸೇ ಸಿಕ್ಕಿಲ್ಲ. ಚೆನ್ನಾಗಿತ್ತು ಅಂತೆಲ್ಲ ಹೇಳ್ತಾಯಿದ್ರು, ಬಟ್ ಅದೆಷ್ಟು ನೋಡೋಕ್ಕೆ ನನಗೆ ಚಾನ್ಸ್ ಸಿಕ್ಕೇ ಇಲ್ಲ. ಸೊ ನೆಕ್ಸ್ಟ್ ಅದೆಲ್ಲ ಆದಮೇಲೆ ಇದು ಪ್ರತಿಷ್ಠಾಪನೆ ಮಾಡೋಕ್ಕೂ ಮುಂಚೆ ಪ್ರತಿ ಮಣೆ ಮಂಚನೂ ಒಬ್ಬೊಬ್ಬರು ಎತ್ಕೊಂಡಿದ್ರು. ಎಲ್ಲರೂ ದೇವರಿಗೆ ಸುತ್ತ ಬಂದ್ವಿ. ಅವ್ರ ಜೊತೆಗೆ ಹೂವು, ಕಾಯಿ, ಎಳ್ನೀರು, ನೀರು, ಪೂಜೆ ಸಾಮಗ್ರಿ ಏನೇನಿದೆ ಪ್ರತಿಯೊಂದನ್ನು ಒಂದೊಂದು ಲೇಡೀಸ್ ಕೈಯಲ್ಲಿ ಕೊಟ್ಟಿದ್ರು ನಮಗೆ. ನಾವು ಮಣೆ ಮಂಚ ಹೊತ್ಕೊಂಡು ಅವ್ರ ಸುತ್ತ ನಾವು ಸುತ್ತಿ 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 ಟೋಟಲ್ 3 ರೌಂಡ್ ಸುತ್ತಿ ಬಂದು ಆದಮೇಲೆ ಅವ್ರದ್ದು ಕಾಲನ್ನು ತೊಳೆದು ಅವರಿಗೆ ಪೂಜೆ ಎಲ್ಲ ಮಾಡಿ ಆರತಿ ಎಲ್ಲ ಮಾಡಿ ನೆಕ್ಸ್ಟು ಅದನ್ನು ದೇವಸ್ಥಾನದ ಒಳಗೆ ಇಟ್ಟು ಪ್ರತಿಷ್ಠಾಪನೆನ ಮಾಡಿದ್ರು. ವಿಡಿಯೋದಲ್ಲಿ ನೋಡೋದ್ರಕ್ಕಿಂತ ಡೈರೆಕ್ಟಾಗಿ ನೋಡಿದ್ರೆ ಇದ್ರದ್ದು ಮಹತ್ವ ಏನು, ಇದ್ರದ್ದು ಪ್ರೊಸೀಜರ್ ಹೇಗೆ ಕ್ಲಿಯರಾಗಿ ನಡೀತು ಅನ್ನೋದು ಪ್ರತಿಯೊಂದು ಗೊತ್ತಾಗ್ತಿತ್ತು. ಬಟ್ ಚೆನ್ನಾಗಿತ್ತು. ಬಟ್ ಕೆಲವೊಂದನ್ನು ನಾನೇ ಮಿಸ್ ಮಾಡಿಕೊಂಡೆ. ಆ್ಯಂಡ್ ಏನೋ ಒಂಥರ ಡಿವೋಷನಲ್ ಫೀಲು. ಆ್ಯಕ್ಚುಲಿ ಸೀರಿಯಸ್ಲಿ ಹೇಗೆ ಅಂದರೆ ಪೂಜೆ ಗೀಜೆ ಎಲ್ಲ, ಅದರಲ್ಲೂ ದೈವದ ಪೂಜೆಗಳು ಆಗಿರ್ಬೋದು, ದೈವದ ಕಾರ್ಯ, ಕೋಲ, ದರ್ಶನ ಪ್ರತಿಯೊಂದು ತುಂಬ ಡಿಫ್ರೆಂಟಾಗಿರುತ್ತೆ. ನೀನು ದಕ್ಷಿಣ ಕನ್ನಡದವರಿಗೆ ಹೆಚ್ಚಾಗಿ ಗೊತ್ತಿರತ್ತೆ ಇದ್ರ ಬಗ್ಗೆ ಎಲ್ಲ. ನೋಡ್ತಿರ್ಬೋದು, ಪೂಜೆ ಎಲ್ಲ ಆದಮೇಲೆ ಅವ್ರನ್ನ ಒಳಗಡೆ ಕರ್ಕೊಂಡು ಹೋಗಿ ಅವ್ರ ಕೈಯಲ್ಲಿದ್ದಂಥ ಮಣೆ ಮಂಚನ ತಗೊಂಡು ಪ್ರತಿಷ್ಠಾಪನೆ ಮಾಡ್ತಾಯಿದ್ರು. ಇಲ್ಲಿ ಏನಪ್ಪ ಅಂದರೆ ಫಸ್ಟಿಗೆ ನಮ್ಮದು ಮಣೆ ಮಂಚ ನಾನು ಕೆಲವು ವೀಡಿಯೋದಲ್ಲಿ ತೋರಿಸಿದ್ದೀನಿ, ಒಂದೆರಡು ವೀಡಿಯೋದಲ್ಲಿ ನಮ್ಮ ದೇವಸ್ಥಾನನ. ಏನೋ ಒಂದು ಕಂಬದ ಥರ ಇತ್ತು, ಅದ್ರ ಮೇಲೆ ಒಂದು ಮಣೆ ಇತ್ತು. ಸೊ 3 ವರ್ತೆ, ಪಂಜುರ್ಲಿ, ಕಲ್ಕುಡ್ಕ ಮೂರಕ್ಕೂ ಹೀಗೆ ಇತ್ತು. ಬಟ್ the thing ಏನಂದರೆ ನಮ್ಮ ಮನೇಲಿ ಫಸ್ಟಿಗೆ ಇದ್ದಿದ್ದು ಖಾಲಿ ವರ್ತೆ ಆ್ಯಂಡ್ ಪಂಜುರ್ಲಿ ಹಾಗೂ ರಾಹು. ಬಟ್ ಒಬ್ಬರು ಭಟ್ರು, ಆ್ಯಕ್ಚುಲಿ ಅವ್ರು ಭಟ್ರಲ್ಲ, ಗೌಡ್ರು, ಅವರೇನೋ ದರ್ಶನ ಬಂದು ಆಲ್ಮೋಸ್ಟ್ ಎಲ್ಲ ಮನೆಗಳಲ್ಲೂ ನಾಗನ ಪ್ರತಿಷ್ಠಾಪನೆ ಮಾಡಿಸ್ಬಿಟ್ಟಿದ್ದಾರೆ. ಅವರಿದ್ದವರು ಇಲ್ಲಿ ಕಲ್ಕುಡನೂ ಇದೆ, ಅದ್ರದ್ದು ಪ್ರತಿಷ್ಠಾಪನೆ ಆಗಲೇಬೇಕು ಅಂತ ಅಂದಿದ್ದಕ್ಕೋಸ್ಕರ ನಾವು ಒಂದು ಆಲ್ಮೋಸ್ಟ್ 7-8 ಇಯರ್ಸ್ ಬ್ಯಾಕ್ ಅನಿಸುತ್ತೆ ಅದ್ರದ್ದು ಪ್ರತಿಷ್ಠಾಪನೆ ಮಾಡಿದ್ವಿ. ಅದರೊಟ್ಟಿಗೆ ಚೌಡಿ, ಗುಳಿಗ, ನಾಗ ಇಷ್ಟದ್ದು ಪ್ರತಿಷ್ಠಾಪನೆ ಆಯಿತು. ಬಟ್ ಏನು ಫಸ್ಟಿಗೆ ಪಂಜುರ್ಲಿ ಇತ್ತು, ಅದಾದಮೇಲೆ ವರ್ತೆ ಇತ್ತು, ಅದಾದಮೇಲೆ ಕಲ್ಕುಡ ಇತ್ತು. ಸೊ ಕಲ್ಕುಡ, ವರ್ತೆ, ಪಂಜುರ್ಲಿ ಹಿಂಗಿತ್ತು. ಬಟ್ ಏನು ವರ್ತೆ ಮಧ್ಯೆ ಇರೋದ್ರಿಂದ ಕಲ್ಕುಡನ ಬಲಭಾಗದಲ್ಲಿ ವರ್ತೆ ಇರೋದ್ರಿಂದ ಅದು ಹೆಂಡತಿ ಸ್ಥಾನ ತಗೊಳತ್ತೆ, ಅಣ್ಣ ತಂಗಿ ಸ್ಥಾನ ಬರಲ್ಲ. ಇದೇನು ವರ್ತೆ ಪಂಜುರ್ಲಿ ಕಲ್ಕುಡ ಎಲ್ಲ ಅಣ್ಣ ತಂಗಿಯರು ಬರುತ್ತೆ. ಹಾಗಲಿಕ್ಕೆ ಹೋಗಿ ಫಸ್ಟು ವರ್ತೆನ ಹಾಕಬೇಕು, ಮಧ್ಯೆ ಪಂಜುರ್ಲಿನ ಹಾಕಬೇಕು, ನೆಕ್ಸ್ಟು ಕಲ್ಕುಡಂಗೆ ಸಪ್ರೇಟ್ ಒಂದು ಅಡ್ಡ ಗೋಡೆ ಥರ ಬಂದು ಸ್ವಲ್ಪ ಡೌನಲ್ಲಿ ಮಾಡಬೇಕು ಅಂತ ಅಂದಿದ್ರು. ಹಾಗಲಿಕ್ಕೆ ಹೋಗಿ ಅದಷ್ಟನ್ನು ತೆಗೆದು ಹೊಸದಾಗಿ ಕಟ್ಟೆ ಎಲ್ಲ ಕಟ್ಟಿ ಅದಕ್ಕೆ ಮಣೆ ಮಂಚ ಥರ ಮಾಡಿ, ವರ್ತೆ ಪಂಜುರ್ಲಿ ಎರಡಕ್ಕೂ ಮಣೆ ಮಂಚ ಮಾಡಿ, ನೆಕ್ಸ್ಟ್ ಕಲ್ಕುಡಂಗೆ ಒಂಟಿ ಕಾಲಲ್ಲಿ ಒಂದು ಕಂಬ ಥರ ಮಾಡಿ ಅದ್ರ ಮೇಲೆ ಒಂದು ಮಣೆ ಮಂಚ ಮಾಡಿ ಇಟ್ಟಿರೋದು. ಏನು ವರ್ತೆ ಪಂಜುರ್ಲಿ ಎರಡರದ್ದು ಸ್ವಲ್ಪ ಡೌನ್ ಅಲ್ಲಿ ಕಲ್ಕುಡನ ಪ್ರತಿಷ್ಠಾಪನೆ ಮಾಡಲಾಗಿದೆ ಇಲ್ಲಿ. ಅದಾದಮೇಲೆ ಏನು ಚೌಡಿ ಇದೆ, ಅದು ಫುಲ್ಲು ಹಿಂದೆ ಇತ್ತು, ದೇವಸ್ಥಾನದಿಂದ ತುಂಬ ಹಿಂದೆ ಇತ್ತು. ನೆಕ್ಸ್ಟು ರಾಹು ಮತ್ತು ಗುಳಿಗ ಬಂದ್ಬಿಟ್ಟು ದೇವಸ್ಥಾನದ ಆಪೋಸಿಟಲ್ಲಿ ದೈವಗಳಿಗೆ ಫೇಸ್ ಮಾಡಿ ಇತ್ತು. ಬಟ್ ಅದನ್ನು ಸಹ ಚೇಂಜ್ ಮಾಡಬೇಕು ಅಂತ ದರ್ಶನದಲ್ಲಿ ಹೇಳಿದ್ರಿಂದ ಆ್ಯಂಡ್ ಅವರೇ ನಮಗೆ ಜಾಗನೂ ತೋರಿಸಿದ್ರಿಂದ ದೈವಸ್ಥಾನದ ಪಕ್ಕದಲ್ಲೇ ಫಸ್ಟು ಚೌಡಿ, ಅದರ ಪಕ್ಕದಲ್ಲಿ ಗುಳಿಗ, ಅದರ ಪಕ್ಕದಲ್ಲಿ ರಾಹುನ ಕಟ್ಟೆ ಥರ ಮಾಡಿ ಪ್ರತಿಷ್ಠಾಪನೆ ಮಾಡಲಾಯಿತು. ಏನು ಗುಳಿಗ ಬಂದ್ಬಿಟ್ಟು ಚೌಡಿನ ಬಂಟ, ಚೌಡಿ ಚಾಮುಂಡೇಶ್ವರಿನ ಬಂಟ ಗುಳಿಗ ಆಗಿರೋದ್ರಿಂದ ಚಾಮುಂಡಿ ಪಕ್ಕದಲ್ಲೇ ಗುಳಿಗ ಇರಬೇಕು, ಎರಡು ಅಕ್ಕಪಕ್ಕದಲ್ಲೇ ಇರಬೇಕು ಅನ್ನೋ ರೀಸನ್ಗೆ ಎರಡನ್ನು ಅಕ್ಕಪಕ್ಕದಲ್ಲಿ ಹಾಕಿ ಅದ್ರ ಪಕ್ಕದಲ್ಲಿ ರಾಹುನ ಹಾಕಿದ್ದೀವಿ. ಆ್ಯಂಡ್ ಇಲ್ಲಿ ಚೌಡಿ ಬಂದ್ಬಿಟ್ಟು ಹಾಲು ಹಣ್ಣಿಂದು, ಅದಕ್ಕೆ ನಾನ್ ವೆಜ್ ಕುಯ್ಯಲ್ಲ ಆ್ಯಂಡ್ ಮಾಡೋದು ಇಲ್ಲ. ಬಟ್ ರಾಹು ಗುಳಿಗ ಏನಿದೆ ಅದಕ್ಕೆ ನಾನ್ ವೆಜ್ಜನ್ನ ಕುಯ್ತೀವಿ, ಮೀನ್ಸ್ ಕೋಳಿನ ಕುಯ್ತೀವಿ. ಸ್ವಾಮಿ ನೋಡ್ತಿದ್ದೀರಲ್ಲ, ಇಲ್ಲಿ ಫಸ್ಟು ಚೌಡಿ ಇದೆ, ಅದಾದಮೇಲೆ ಗುಳಿಗ, ಅದಾದಮೇಲೆ ರಾಹು. ಸೊ ಈ ಕಟ್ಟೆನೂ ಬಂದ್ಬಿಟ್ಟು ಹೊಸದಾಗಿ ಮಾಡಿರೋದು, ಇವೆಲ್ಲವೂ ಹೊಸದಾಗಿ ಮಾಡಿರೋದು. ಸೊ ಹೊಸದಾಗಿ ಮಾಡಿರೋದ್ರಲ್ಲೇ ಪ್ರತಿಷ್ಠಾಪನೆನೂ ಮಾಡ್ತಾ ಇದ್ದೀವಿ. ನೋಡ್ತಿರ್ಬೋದು ಎಲ್ಲ ನಮ್ಮ ಫ್ಯಾಮಿಲಿ ಮೆಂಬರ್ಸು. ಇವತ್ತು ಅಷ್ಟೇ ಜನ ಸ್ವಲ್ಪ ಕಮ್ಮಿನೇ ಅನ್ನಿಸ್ತಿತ್ತು. ಕಂಪ್ಲೀಟಾಗಿ ಎಲ್ಲರೂ ಬಂದಿದ್ರೆ ತುಂಬ ಜನ ಅಂತ ಅನ್ನಿಸ್ತಾ ಇತ್ತು. ಸೊ ಇದಿಷ್ಟು ನಮ್ಮ ಪ್ರತಿಷ್ಠಾಪನೆ ಹಾಗೂ ಹೋಮ ಗೀಮ ಅದೆಲ್ಲ ವಿಡಿಯೋ ಆಗಿರುತ್ತೆ. ಆ್ಯಂಡ್ ಇವಾಗ ನಮ್ಮ ದೇವಸ್ಥಾನಕ್ಕೆ ಒಂದು ಹೊಸ ಕಳೆನೂ ಬಂತು. ಹೊಸದಾಗಿ ಟೈಲ್ಸು ಗೀಲ್ಸು ಎಲ್ಲ ಹಾಕಿ ಎಲ್ಲ ರೆಡಿ ಮಾಡಿರೋದ್ರಿಂದ ಏನೋ ಲುಕ್ಕೇ ಬೇರೆ ಥರ ಕಾಣಿಸ್ತಿತ್ತು. ಅದಾದಮೇಲೆ ನಾವು ಸ್ವಲ್ಪ ಹೊತ್ತು ಹಾಗೆ ಒಳಗಡೆ ಟೈಮ್ ಸ್ಪೆಂಡ್ ಮಾಡಿಕೊಂಡು ಮಾತಾಡ್ತಾ ಕೂತ್ವಿ. ಆ್ಯಂಡ್ ಫ್ಯಾಮಿಲಿ ಎಲ್ಲ ಒಟ್ಟಾದರೆ ಅದ್ರ ಖುಷಿನೇ ಬೇರೆ. ಟೈಮ್ ಸ್ಪೆಂಡ್ ಮಾಡೋದಾಗಿರ್ಬೋದು, ಮಾತಾಡೋದಾಗಿರ್ಬೋದು, ಎಲ್ಲ ಏನೋ ಒಂಥರ ಖುಷಿ ಖುಷಿ ಅಂತ ಅನ್ನಿಸ್ತಾ ಇರತ್ತೆ. ಆ್ಯಂಡು ಸ್ವಲ್ಪ ಟೈಮ್ ಸಿಕ್ಕಿರೋದಷ್ಟೇ, ಅಷ್ಟರಲ್ಲೇ ಎಲ್ಲ ಬಂದು ಒಳಗಡೆ ಬಂದು ಒಂದು 5 ನಿಮಿಷ ರೆಸ್ಟ್ ತಗೊಂಡು ಮಾತಾಡಿಕೊಂಡು ಎಲ್ಲ ಹೋದ್ವಿ. ಅದಾದಮೇಲೆ ಮತ್ತೆ ಹೋಮ ಶುರು ಆಯಿತು. ಆ್ಯಂಡ್ ಈ ಸೆಕೆಲಿ ಹೋಮದ ಮುಂದೆ ಅದು ಹೇಗೆ ಕುತ್ಕೋತಾರೋ ಏನೋ ಗೊತ್ತಿಲ್ಲ, ಸಿಕ್ಕಾಪಟ್ಟೆ ಸೆಕೆ ಅನ್ನಿಸ್ತಿತ್ತು. ಹೋಮದ ಹೊಗೆ ಆಗಿರ್ಬೋದು, ಅದ್ರದ್ದು ಹೀಟ್ ಆಗಿರ್ಬೋದು, ಹೆಚ್ಚೊತ್ತು ಕೂರಕ್ಕೂ ಆಗ್ತಾ ಇರಲಿಲ್ಲ. ನಮಗೆ ಸ್ವಲ್ಪ ಹೊತ್ತು ನಿಂತೇನೆ ಸಾಕು ಅನ್ನಿಸ್ಬಿಡ್ತು, ಅಷ್ಟು ಸೆಕೆ ಅನ್ನಿಸ್ತಿತ್ತು. ಮೊದಲೇ ಸೆಕೆ ಇರೋದ್ರಿಂದ ಅದ್ರ ಮಧ್ಯೆ ಹೋಮನೂ ಇರೋದ್ರಿಂದ ಎಲ್ಲ ಮಿಕ್ಸಪ್ ಆಗಿ ಏನೋ ಒಂಥರ ಆಗ್ತಾಯಿತ್ತು, ಅಷ್ಟು ಒಂದು ಸೆಕೆ. ಶಾಮಿಯಾನ ಆ್ಯಕ್ಚುಲಿ ಹಾಕ್ಸಿದ್ದು ಒಳ್ಳೇದಾಯಿತು. ಹಿಂದಿನ ದಿನ ಶಾಮಿಯಾನ ಇರಲಿಲ್ಲ, ಬಟ್ ಅವಾಗೇನು ನೈಟ್ ಹೊತ್ತು ಪೂಜೆ ಮಾಡಿದ್ದಿದ್ದು. ನೆಕ್ಸ್ಟ್ ಡೇ ಆದರೆ ಡೇಯಲ್ಲಿ ಶಾಮಿಯಾನ ಇಲ್ಲ ಅಂದರೆ ನಿಜವಾಗ್ಲೂ ಕೂರ್ಲಿಕ್ಕೆ ಆಗ್ತಾ ಇರಲಿಲ್ಲ, ಅಷ್ಟೊಂದು ಸೆಕೆ ಇತ್ತು. ಥರ ಏನೋ ಉರಿ ಬಿಸಿಲಿದ್ದಂಗೆ. ಆ್ಯಕ್ಚುಲಿ ಕುಡ್ಲ ಸೈಡೆಲ್ಲ ತುಂಬ ಸೆಕೆ ಅಂತಾರೆ, ಬಟ್ ಇಲ್ಲಿ ಇನ್ನೂ ಸೆಕೆ ಅನಿಸುತ್ತೆ ನಮಗೆ. ಬಟ್ ಶಿವಮೊಗ್ಗ ಕಂಪೇರ್ ಮಾಡಿದ್ರೆ ತೀರ್ಥಹಳ್ಳಿ ಪರವಾಗಿಲ್ಲ, ಅದೊಂದು ಹೇಳಬಲ್ಲೆ.
ಸೊ ನೆಕ್ಸ್ಟ್ ಡೇನೆ, ಮೀನ್ಸ್ ನಾಳೆ 25ಗೆ ನಾವು ದೇವ್ರ ಹರಕೆನೂ ಮಾಡ್ತಾ ಇದ್ದೀವಿ. ಅದ್ರದ್ದು ಆ್ಯಂಡ್ ಅದ್ರ ನೆಕ್ಸ್ಟ್ ಡೇದು ವ್ಲಾಗು ಸಪ್ರೇಟಾಗಿ ಹಾಕ್ತೀನಿ. ಸೊ ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಇದು part 1, so wait for part 2.